ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಬಲದ ಮಲ್ಲ ವಿಭಾಗದಿರಲು ಹಾಪಲ್ಲೆ ಕಂಬಳ ಕ್ಷೇತ್ರಡು ಸುಮಾರು ಐದೂವರೆ ದಶಕದ ಇತಿಹಾಸ ಇತ್ತು ನಗಲಿ ಕೊಳಕೆ ಇರುವತ್ತೂರು ದಗಲಿ. ಈ ವರ್ಷದ ಕೂಟೋಡ್ಲ ಐಟ್ಲ ಮುರಾಣಿದ ಕಂಬಳಡೆ ದಾಖಲೆ ಜೀರೋ ಪಾಯಿಂಟ್ ಟೂ ಸೆಕೆಂಡ್ಸುಡು ಪ್ರಥಮ ಬಹುಮಾನದ ಗೌರವದ ತೀರ್ಪಡೆದನ ಎಲ್ಲವೇ ಪುದಾರ್ ಬೆತ್ತೆ ಬೆತ್ತೆ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರನ ಉಲ್ಲೇರಿ ಗಿಡಪ್ಪನಾರಿ ಕಕ್ಕೆಪದವು ಪೆರಂಗಾಲ ಕೃತಿಕ್ ಗೌಡರಿ ಉದಯೋನ್ಮುಖ ಓಟಗಾರರು ಕಣಪಲಾಯ್ದ ಬಲದ ವಿಭಾಗಡು ನಾವಿರದ ವಿಭಾಗಡು ಅಡ್ಡಬಲಾಯ್ದ ವಿಭಾಗಡು ಮೂಜಿ ವಿಭಾಗಡ್ಲ ಇರಲೇನ ಕಟ್ಟದೆ ಬಹುಮಾನ ಪಡೆದನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಬಲ್ಲದ ಮಲ್ಲ ವಿಭಾಗದ ಕರಕಿ ಜತ್ತೊಂದಲ್ಲ.